ಹಲೋ ನಮಸ್ಕಾರ. ಇವತ್ತಿನ ವಿಡಿಯೋಯಿಂದ ಅಂತೇಳಿ ನಿಮ್ಗೆ ಗೊತ್ತಾಗಿರ್ಬೋದು. ಇವತ್ತು ನಾವು ನಡೆದಿದ್ದೇವೆ ಮೈಲಾರ್ಕ ಡೊಳ್ಳು ಕಟ್ಕೊಂಡು. ನಡ್ರಿ ಎಲ್ಲ ವಿಡಿಯೋ ನೋಡಟ್ರ ಮುಂದೆ. ಮತ್ತೇನಕ್ಕೆ ಮೈಲಾರ್ ಬಂದೆವು, ಬಂದಿಕ್ಕೆ ಮತ್ತೇನೆಲ್ಲಕ್ಕೆ ರೆಡಿ ಅಲ್ಲತ್ತಾರ. ಎಲ್ಲರೂ ಬಟ್ಟೆ ತನ ಉಟ್ಕೊಲತ್ತಾರ ನೋಡ್ರಿ, ಡೊಳ್ಳಿಂದು ಎಲ್ಲ ರೆಡಿ ಅಲ್ಲತ್ತಾರ. ಮತ್ತೇನೆಲ್ಲ ರೆಡಿಯಾಗಿ ಗೆಚ್ಚಿ ಗಿಲಿ ಗಿಲಿ ಅನ್ಕೋತ ಬಂದಿದ್ದೇವೆ ನೋಡ್ರಿ. ನೋಡ್ರಿ ಗುಡಿ ಎಷ್ಟು ಬೆಂಕಿ ಕಾಣತ್ತದ, ನಮ್ಮ ಮೈಲಾರಲಿಂಗ ಗುಡಿ. ಎಲ್ಲ ಜನ ಎಷ್ಟಿದ್ದಾರೆ ನೋಡ್ರಿ. ಫುಲ್ ಇವತ್ತು ಚಟ್ಟಿ ಹಬ್ಬ ಅದ. ಇವತ್ತು ಚಟ್ಟಿ ಹಬ್ಬದಂತ ಫುಲ್ ಜಾತ್ರೆನೊಳಗೆ ಬಂದ್ರೆ ಎಲ್ಲರೂ. ನೋಡ್ರಿ ಎಲ್ಲ ಕಡೆ ಎಷ್ಟು ಕತ್ತಲಾದ್ರೂ ಇನ್ನು ಇವತ್ತು ಬೆಳಗನ ಎಲ್ಲ ಭಜನೆ ಸಾಂಗು ಎಲ್ಲ ಇರ್ತದೆ. ಪೂರ ನೋಡಟ್ ನಡ್ರಿ ಇವತ್ತು ಕೊನೆ ತನಕ ವೀಡಿಯೋ ನೋಡ್ರಿ. ಬಡ್ಕೋತ ಹೊಂಟ್ರ ನೋಡ್ರಿ ಎಲ್ಲ ನಮ್ಮ ಡೊಳ್ಳಿನವರು. ಚಟ್ಟಿ ಹಬ್ಬದ ಅಂತೇಳಿ ಎಷ್ಟು ಪಬ್ಲಿಕ್ ಅಂದ್ರೆ ನೋಡ್ರಿ, ಫುಲ್ ತುಂಬೋಗ್ಯದ. ರಾತ್ರಿ 11:30 ಆಗ್ಯದ ಟೈಮ್. 11:30 ಆದ್ರೂ ಪಬ್ಲಿಕ್ ಎಷ್ಟು ಅದ ನೋಡ್ರಿ. ಇವತ್ತು ಬೆಳಗನ ಎಷ್ಟು ಇರ್ತದೆ ಪಬ್ಲಿಕ್ ಇದು ನೋಡ್ರಿ. ಫುಲ್ ಪಬ್ಲಿಕ್, ಭಜನೆ ಸಾಂಗು, ಡೊಳ್ಳಿನ ಸಾಂಗು. ಇವತ್ತು ದೂರ ದೂರಿಂದ ಮಹಾರಾಷ್ಟ್ರ, ತೆಲಂಗಾಣ, ನಮ್ಮ ಕರ್ನಾಟಕದ ಫುಲ್ ಜನಗಳು ಬರ್ತಾರೆ ಇವತ್ತು. ರಾತ್ರಿ ದಿನ ಇಲ್ಲೇ ಕಳೆದು ಬೆಳಗ್ಗೆ ಹೋಯ್ತಾರ, ಮರುದಿವ್ಸ ಸಾಯಂಕಾಲ ಹೋಯ್ತಾರ ನೋಡ್ರಿ. ಪಬ್ಲಿಕ್ ಎಷ್ಟು ಅದ ನೋಡ್ರಿ, ಫುಲ್ ತುಂಬೋಗ್ಯದ ಎಲ್ಲ ಮೈಲಾರ ಗುಡಿ ಎಲ್ಲ ಪೂರ. ಇಲ್ಲಿ ಒಳಗೂ ಡೊಳ್ಳಿನ ಸಂಘದವ್ರು ಬಂದು ಪೂರ ಡೊಳ್ಳು ಬಡ್ಕೋತ ಈ ಗುಡಿಗೆ ಸುತ್ತ ಹಾಕ್ತಾರೆ ನಡ್ರಿ. ಈಗ ಸದ್ಯಕ್ಕೆ ಹೊರಗೆ ಬಡಿಲತ್ತಾರ ಅವರು ನಡ್ರಿ, ಹೊರಗೆ ಹೋಗಾರ ನಡ್ರಿ. ನೋಡ್ರಿ ಫುಲ್ ಪಬ್ಲಿಕ್ ಅದ ನೋಡ್ರಿ, ಒಳಗೆ ಹೊರಗೆ ಎಲ್ಲ ಕಡೆ ಪಬ್ಲಿಕ್ ಇವತ್ತು.
ಅವರ ಮನಸ್ಸಿಗೆ ತಕ್ಕವಾಗಿ ನಮ್ಮ ಚಿಕ್ಕ ಬಾಲಕರು ಪದ್ಯನ ಕೇಳಿ 100 ಕಾಣಿಕೆ ಕೊಡ್ತಾರೆ. ಸದ್ಗುರು ಬೀರಲಿಂಗೇಶ್ವರ ಕೊಟ್ಟು ಕಾಪಾಡಿರುವ ದೇವರನ್ನ ಸದಾಕಾಲದಲ್ಲಿ ಬೇಡ್ಕೊತಿದ್ದೀನಿ. ಅದೇ ರೀತಿಯಾಗಿ
ಅವರ ಮನಸ್ಸಿಗೆ
ಮತ್ತೇನೆಲ್ಲ ಡೊಳ್ ಮುಗಿಸ್ಕೊಂಡ್ ಬಂದೇವ್ ನೋಡ್ರಿಕ. ಎಲ್ಲ ಜಾತ್ರೆ ಐತ್ರ, ಮೈಲಾರ ಜಾತ್ರೆ ಮುಗಿಸ್ಕೊಂಡ್ ಬಂದೆವು. ನಿಮಗ್ನು ಡೊಳ್ಳು ಜಾತ್ರೆಗೆ ಎದಕ್ಕೂ ಜಾತ್ರೆ ಡೊಳ್ಳು ಐತನ್ ಬೇಕಾದ್ರ ಹೇಳ್ಬೋದು. ಇವ್ರ ನಂಬರ್ ಹಾಕಿರ್ತೀನಿ. ಡೊಳ್ಳಿನ ಅಧ್ಯಕ್ಷರು ಇವ್ರೆ, ಪ್ರವೀಣ್ ಪೂಜಾರಿ ಅಂತೇಳಿ.